ಟಿಕೆಟ್ ವಂಚಿತ Karadi Sanganna ಅವ್ರನ್ನ ಸಮಾಧಾನ ಪಡೋಕೆ ಬಹಳಷ್ಟು ಪ್ರಯತ್ನ ಆಗ್ತಾ ಇದೆ. ಅವ್ರನ್ನ ಸಮಾಧಾನ ಪಡಿಸೋದಕ್ಕೆ BSY ಅವ್ರ ಜೊತೆ ಚರ್ಚೆ ಮಾಡ್ತಾರೆ, ಅವರಿಗೆ ಸೂಕ್ತ ಗೌರವವನ್ನು ನೀಡಲಾಗುತ್ತೆ ಅಂತ ಹೇಳಿದ್ರು. ಬೊಮ್ಮಾಯಿ ಅವರು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ, ಜೊತೆಗೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಮಾತನಾಡಿದ್ರು. ಬನ್ನಿ ನೋಡೋಣ.
ಪರವಾಗಿ ಮೊದಲೇ ಹಂತದಲ್ಲಿ ಎಲ್ಲ ಚರ್ಚೆ ಆಯಿತು. ಆಮೇಲೆ ಎಲ್ಲ ಹಿರಿಯರನ್ನ ಕಾರ್ಯಕರ್ತರನ್ನ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ಸಮಕ್ಷಮ ಭೇಟಿಯಾಗಿ ಮಾತನಾಡಿದ್ದಾರೆ. ಅವರ ಭಾವನೆಗಳು ಏನಿದೆ ಅವೆಲ್ಲವನ್ನೂ ಕೇಳಿದ್ದಾರೆ. ಭಾವನೆಗಳನ್ನು ಮೇಲೆ ತಿಳಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ಏನೇ ಆದರೂ ಕೂಡ ನೀವು ಪಕ್ಷದ ವತಿಯಿಂದ ಗಟ್ಟಿಯಾಗಿ ನಿಂತು ಕೆಲಸವನ್ನು ಪ್ರಾರಂಭ ಮಾಡಬೇಕನ್ನುವಂಥ ವಿಚಾರವನ್ನು ಸನ್ಮಾನ್ಯ ಯಡಿಯೂರಪ್ಪನವರು ಎಲ್ಲ ಲೀಡರ್ಸ್ಗೆ ಹೇಳಿದ್ದಾರೆ. ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಕರಡಿ ಸಂಗಣ್ಣವರು ಕೂಡ ಒಪ್ಪಿ ನಾವು ನಿಷ್ಠೆಯಿಂದ ಮಾಡ್ತೇವೆ, ನಮ್ಮ ಜನರ ಭಾವನೆಯನ್ನು ಮೇಲೆ ತಿಳಿಸಿ ಮೇಲೆ ಅಂತಿಮವಾಗಿ ಏನು ತೀರ್ಮಾನ ಬರುತ್ತೆ ನಾವೆಲ್ಲ ಒಪ್ಕೊಂಡು ಕೆಲಸ ಮಾಡ್ತೀವಿ ಅಂತ ಕೂಡ ಇದೆ. ಸೌಹಾರ್ದತೆಯಿಂದ ಸಭೆ ಆಯಿತು, ಒಳ್ಳೆ ರೀತಿಯಲ್ಲಿ ಆಗಿದೆ. ಕರಡಿ ಸಂಗಣ್ಣ ಅವ್ರಿಗೆ ಅವರ ಒಂದು ಕೆಪಾಸಿಟಿ ಆಗಲಿ, ಅವರ ಒಂದು ದಕ್ಷತೆ ಆಗಲಿ ನಮಗೆ ಅರಿವಿದೆ. ಅದನ್ನು ಹೆಂಗೆ ಬಳಕೆ ಮಾಡಬೇಕು ಮತ್ತು ಸೂಕ್ತವಾಗಿ ಗೌರವ ಹೆಂಗೆ ಕೊಡಬೇಕು ಅನ್ನೋದು ಕೂಡ ಯಡಿಯೂರಪ್ಪನವ್ರು ನಾವು ಮಾಡ್ತೀವಿ ಅನ್ನೋಂಥ ವಿಚಾರವನ್ನು ಎಲ್ಲರಿಗೂ ಹೇಳಿದ್ದಾರೆ, ಎಲ್ಲರೂ ಒಪ್ಕೊಂಡಿದ್ದಾರೆ.
ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರ ಸೂಚನೆ ಮೇರೆಗೆ ಕೊಪ್ಪಳದ ನಮ್ಮ ಹಿರಿಯ ನಾಯಕರು, ಎಂಪಿಗಳು ಆಗಿರುವಂಥ ಶ್ರೀ ಸಂಗಣ್ಣ ಕರಡಿ ಅವರ ಜೊತೆಗೆ ಒಂದು ಸಭೆ ಮಾಡಿ ಅಲ್ಲಿನ ಕಾರ್ಯಕರ್ತರು, ಪ್ರಮುಖರು ಸಂಗಣ್ಣವರು ನೇತೃತ್ವದಲ್ಲಿ ಬಂದಿದ್ದರು. ಎಲ್ಲ ವಿವರಗಳನ್ನು ನಾವು ಕೇಳಿದ್ದೇವೆ. ಪಾರ್ಟಿ ನಿರ್ಣಯವನ್ನು ಎಲ್ಲರೂ ಒಪ್ಕೊಂಡು ಹೋಗ್ರಿ, ಸಂಗಣ್ಣ ಅವ್ರನ್ನ ನಾವು ಸಂಪೂರ್ಣವಾಗಿ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ದಿವಸಗಳಲ್ಲಿ ನಾವು ಗಮನ ಕೊಡ್ತೇವೆ ಅನ್ನುವಂಥ ಮಾತನ್ನು ನಮ್ಮ ಅತ್ಯಂತ ಹಿರಿಯ ನಾಯಕರಾದಂಥ ಯಡಿಯೂರಪ್ಪನವರು ಹೇಳಿದ್ದಾರೆ, ವಿಜೇಂದ್ರ ಅವರು ಹೇಳಿದ್ದಾರೆ, ನಾವು ಹೇಳಿದ್ದೇವೆ, ಬೊಮ್ಮಾಯಿಯವರು ಹೇಳಿದ್ದಾರೆ. ಹಾಗಾಗಿ ಪಾರ್ಟಿ ನಿರ್ಣಯವನ್ನು ಒಪ್ಪಿ ಎಲ್ಲರೂ ಕೆಲಸ ಮಾಡುವಂಥ ತೀರ್ಮಾನವನ್ನು ತೆಗೆದುಕೊಂಡು ಹೊರಟಿದ್ದಾರೆ. ಸಂಗಣ್ಣ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂದರೂ ಸಹಿತ ಪಕ್ಷಕ್ಕೆ ಬದ್ಧರಾಗಿ ಇಲ್ಲಿವರೆಗೆ ಬಂದು ಮತ್ತು ಎಲ್ಲವನ್ನೂ ಶಾಂತಿಯುತವಾಗಿ ಅತ್ಯಂತ ಸೌಹಾರ್ದಯುತವಾಗಿ ನಡೆಸಿಕೊಟ್ಟಿದ್ದಾರೆ. ನಾನು ಪಕ್ಷದ ಪರವಾಗಿ, ರಾಷ್ಟ್ರೀಯ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಮತ್ತು ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾನು ಅವರಿಗೆ ಅತ್ಯಂತ ಹೃದಯಾಂತರಾಳದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.